ನಮಸ್ಕಾರ ಪ್ರಿಯ ವೀಕ್ಷಕರೇ, ನವರಾತ್ರಿಯು ಈಗಾಗಲೇ ವಿಜೃಂಭಣೆಯಿಂದ ಆರಂಭವಾಗಿದೆ. ನವರಾತ್ರಿ ಶ್ರದ್ಧೆ, ಭಕ್ತಿ, ಶಕ್ತಿ ಈ ಮೂರು ಸಂಗತಿಗಳ ಅದ್ಭುತ ಉತ್ಸವ. ಇಂದು ನವರಾತ್ರಿಯ ಆರನೆಯ ದಿನ. ಇಂದಿನ ವಿಡಿಯೋನಲ್ಲಿ ನಾವು ನವರಾತ್ರಿಯ ಆರನೆಯ ದಿನದಂದು ಯಾವ ದೇವಿಯನ್ನ ಪೂಜಿಸುತ್ತೇವೆ, ದೇವಿಯ ಇತಿಹಾಸವೇನು, ಪೂಜಾ ಫಲಗಳೇನು ಹಾಗೂ ಯಾವ ಬಣ್ಣದಿಂದ ಅಲಂಕರಿಸಿರುತ್ತಾರೆ ಎಂಬುದಾಗಿ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನವರಾತ್ರಿಯ ಆರನೆಯ ದಿನ ನಾವು ಕಾತ್ಯಾಯಿನಿ ದೇವಿಯನ್ನು ಆರಾಧಿಸುತ್ತೇವೆ. ಕಾತ್ಯಾಯಿನಿ ದೇವಿಯು ದುರ್ಗಾದೇವಿಯ ಅತ್ಯಂತ ಶೌರ್ಯಮಯ ಹಾಗೂ ಕ್ರೂರವಾದ ರೂಪವಾಗಿದ್ದಾಳೆ. ಧರ್ಮಕ್ಕಾಗಿ, ಸತ್ಯಕ್ಕಾಗಿ, ದುಷ್ಟರ ಸಂಹಾರಕ್ಕಾಗಿ ಜನಿಸಿದ ದೈವಿಕ ಶಕ್ತಿಯೇ ಕಾತ್ಯಾಯಿನಿ ದೇವಿ. ಸಿಂಹದ ಮೇಲೆ ಸವಾರಿಯಾಗಿ ಒಂದು ಕೈಯಲ್ಲಿ ಕತ್ತಿ, ಮತ್ತೊಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಆಶೀರ್ವಾದದ ಅಭಯ ಮುದ್ರೆಯನ್ನು ನೀಡುತ್ತಾ ಸಾವಿರ ಸೂರ್ಯರಂತೆ ಕಂಗಳಲ್ಲಿ ಕಿರಣ ಚೆಲ್ಲುವ ತಾಯಿ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿಯು ಕೇವಲ ಉಗ್ರ ರೂಪವಲ್ಲ, ಕರುಣೆಯ ಮೂರ್ತಿಯೂ ಕೂಡ ಆಗಿದ್ದಾಳೆ. ತಮ್ಮ ಭಕ್ತರ ಹಾರೈಕೆಗಳನ್ನು ನೆರವೇರಿಸುವ ದಯಾಮಯ ತಾಯಿಯೇ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿಯ ಜನನ ಅಥವಾ ಇತಿಹಾಸ ನೋಡೋದಾದರೆ, ಒಮ್ಮೆ ಕಾತ್ಯಾಯನ ಎಂಬ ಋಷಿ ಸಂತಾನವಿಲ್ಲದೆ ತುಂಬ ಕಷ್ಟದಲ್ಲಿ ದುಃಖಿಸ್ತಾ ಇರ್ತಾನೆ. ಅವನು ಒಂದು ಕಠಿಣ ತಪಸ್ಸನ್ನು ಮಾಡ್ತಾನೆ. ಕಠಿಣ ತಪಸ್ಸನ್ನು ಯಾಕೆ ಮಾಡ್ತಾನೆ ಅಂದರೆ, ಪಾರ್ವತಿ ದೇವಿಯನ್ನ ತನ್ನ ಮಗಳನ್ನಾಗಿ ಪಡೆಯೋದಕ್ಕೆ ಕಠಿಣ ತಪಸ್ಸನ್ನು ಕಾತ್ಯಾಯನ ಎಂಬ ಋಷಿ ಮಾಡ್ತಾನೆ. ಆ ಕಾತ್ಯಾಯನ ಎಂಬ ಋಷಿಯ ಭಕ್ತಿಯಿಂದ ಸಂತುಷ್ಟಳಾದ ದೇವಿ ಅವರ ಮನೆಗೆ ಮಗಳಾಗಿ ಜನಿಸ್ತಾಳೆ. ಆ ದಿನದಿಂದ ಆಕೆ ಕಾತ್ಯಾಯಿನಿ ಎಂದು ಪ್ರಸಿದ್ಧಳಾಗ್ತಾಳೆ. ಕಾತ್ಯಾಯಿನಿ ದೇವಿಯ ಪ್ರಸಿದ್ಧ ಲೀಲೆ ಎಂದರೆ ಮಹಿಷಾಸುರ ಸಂಹಾರ. ದೇವಾನು ದೇವತೆಗಳಿಗೆಲ್ಲ ತುಂಬಾ ಕಾಟ ಕೊಡ್ತಾ ಇದ್ದ ಮಹಿಷಾಸುರ ಎಂಬ ರಾಕ್ಷಸನನ್ನ ಸಿಂಹದ ಮೇಲೆ ಸವಾರಿಯಾಗಿ ಭೀಕರ ಯುದ್ಧದಲ್ಲಿ ಸಂಹರಿಸ್ತಾಳೆ. ಆ ವಿಜಯದಿಂದಲೇ ಧೈರ್ಯ, ಶಕ್ತಿ ಮತ್ತು ಜಯದ ಸಂಕೇತವಾಗಿದ್ದಾಳೆ. ಭಾಗವತ ಪುರಾಣದಲ್ಲಿ ಹೇಳಿದಂತೆ ಗೋಪಿಕೆಯವರು ಕಾತ್ಯಾಯಿನಿ ದೇವಿಯ ಮಣ್ಣಿನ ಮೂರ್ತಿಯ ರೂಪದಲ್ಲಿ ಪೂಜಿಸಿ ಶ್ರೀಕೃಷ್ಣನನ್ನ ತಮ್ಮ ಪತಿಯಾಗಿ ಪಡೆಯುವ ಬಯಕೆಯಿಂದ ವ್ರತವನ್ನು ಆಚರಿಸ್ತಾರೆ. ಅದರಂತೆ ಇಂದಿಗೂ ಅವಿವಾಹಿತೆಯರು ಕಾತ್ಯಾಯಿನಿ ದೇವಿಯನ್ನ ಪೂಜಿಸಿದರೆ ಇಷ್ಟದ ವರನನ್ನ ಪಡೆಯುತ್ತಾರೆ ಎಂದು ನಂಬಿಕೆಯೂ ಇದೆ. ದೇವಿಯು ಆಶೀರ್ವದಿಸಿದರೆ ಮನಸ್ಸಿನ ಹಾರೈಕೆಗಳು ನೆರವೇರುತ್ತವೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಿ ದುರ್ಗಾಮೂರ್ತಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಕೆಂಪು ಹೂವು, ಹಣ್ಣು, ಮನೆಯಲ್ಲಿ ತಯಾರಿಸಿದ ಸಿಹಿ ಪದಾರ್ಥಗಳನ್ನು ಅರ್ಪಿಸಿ ಹಳದಿ, ಕುಂಕುಮ, ಸೀರೆ, ಬಿಂದು, ಮೆಹಂದಿ ಈ ಐದು ಶೃಂಗಾರ ದ್ರವ್ಯಗಳನ್ನು ಅರ್ಪಿಸಿ ಕರ್ಪೂರದ ಹಾಗೂ ಲವಂಗದ ಆರತಿಯನ್ನು ನೀಡಿ ಕಾತ್ಯಾಯಿನಿ ಮಂತ್ರಗಳನ್ನು ಜಪಿಸಿದರೆ ತಾಯಿಯ ಕೃಪೆಯು ನಿಮ್ಮ ಮೇಲಿರುತ್ತದೆ. ನವರಾತ್ರಿಯ ಆರನೆಯ ದಿನ ಕಾತ್ಯಾಯಿನಿ ದೇವಿಯ ಭಕ್ತಿ ಮಾಡಿದರೆ ಧೈರ್ಯ, ಜ್ಞಾನ, ಸೌಭಾಗ್ಯ ಹಾಗೂ ಆಧ್ಯಾತ್ಮಿಕ ಶಕ್ತಿ ಸಿಗುತ್ತದೆ. ನವರಾತ್ರಿಯು ಪ್ರತಿದಿನವೂ ಒಂದು ವಿಶೇಷ ಬಣ್ಣ, ಒಂದು ವಿಶೇಷ ಭಾವನೆಗೆ ಸಾಕ್ಷಿಯಾಗಿದೆ, ಒಂದು ದೈವಿಕ ಶಕ್ತಿಯನ್ನು ಸಂಕೇತಿಸುತ್ತದೆ. ಈ ಎರಡ್ ಸಾವಿರದ ಇಪ್ಪತ್ತೈದರ ನವರಾತ್ರಿಯ ಆರನೆಯ ದಿನದ ಬಣ್ಣ ಬೂದು ಬಣ್ಣ. ಬೂದು ಬಣ್ಣವನ್ನು ಸಾಮಾನ್ಯವಾಗಿ ಶಾಂತಿ, ಸಮತೋಲನ ಮತ್ತು ಸ್ಥಿರತೆಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಈ ಬಣ್ಣ ನಮಗೆ ಜೀವನದ ಎರಡು ಅಂಶಗಳನ್ನು ನೆನಪಿಸುತ್ತದೆ: ಬೆಳಕು ಮತ್ತು ಕತ್ತಲೆ, ಧೈರ್ಯ ಮತ್ತು ಭಯ, ನಂಬಿಕೆ ಮತ್ತು ಸಂದೇಹ.
ಬೂದು ಬಣ್ಣವೇನು ಹೇಳ್ತದೆ ಅಂದರೆ, ಜೀವನದಲ್ಲಿ ಏನಾದರೂ ಗೊಂದಲ ಇದ್ದರೂ ಮನಸ್ಸಿನಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು. ಸಂಕಟ ಬಂದಾಗ ಗಾಬರಿಯಾಗದೆ ಶಾಂತವಾಗಿರುವ ಶಕ್ತಿಯೇ ಕಾತ್ಯಾಯಿನಿ ದೇವಿಯ ಆಶೀರ್ವಾದ. ಕಾತ್ಯಾಯಿನಿ ದೇವಿಯು ಧೈರ್ಯದ ರೂಪ, ಶಕ್ತಿಯ ರೂಪ. ಮಹಿಷಾಸುರನನ್ನು ಸಂಹರಿಸಿದಾಗಲೂ ದೇವಿಯ ಮನಸ್ಸು ಸಂಪೂರ್ಣ ಸ್ಥಿರವಾಗಿತ್ತು. ಆ ಸ್ಥಿರತೆಯನ್ನು ಪ್ರತಿಬಿಂಬಿಸುವ ಬಣ್ಣವೇ ಬೂದು ಬಣ್ಣ. ಹೀಗಾಗಿ ಇಂದು ಬೂದು ಬಣ್ಣದ ವಸ್ತ್ರ ಧರಿಸಿ ದೇವಿಯನ್ನು ಆರಾಧಿಸಿದರೆ ಮನಸ್ಸಿನಲ್ಲಿ ಸಮಾಧಾನ, ಆತ್ಮವಿಶ್ವಾಸ ಮತ್ತು ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ ಎಂದು ನಂಬಲಾಗಿದೆ. ಈ ನವರಾತ್ರಿಯ ಆರನೆಯ ದಿನ MaaKatyayani ದೇವಿಯು ತಮಗೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತೇವೆ. ಆರನೆಯ ದಿನದ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.